ನನ್ನ ತುಂಬ ಹೋಗ್ನಟ ಕನಪಲೈ ಸರ್. ಈ ಸರ್ತಿ ಕನಪಲೈಡ್ ಹಂಕರ್ ಜಾಲ್ದಾಗ್ಲಿ.
ಕರಿನ ವರ್ಷ ಇದ್ದ ಮುಂದೆ ವರ್ಷ ಕನಪಲಡಿ ಇತ್ತು ನಾಗ್ಲ. ಬಟ್ ಈ ವರ್ಷ ಆಗಲಿ ಅತ್ಯಂತ ಹೆಚ್ಚು ಬಹುಮಾನ ಪಡೆಯುತ್ತಾರೆ. ಓಕೆ, ಅಂದ್ ಏಳು ಗೋಲುಗಳು ಒಂಜಿ Kambala ಪಾಡ್ದೇರ್ ತೋಜಿ.
ಜಾಜರೆ ಕೊಲೆಗ್ ಐನ್ ಸರ್ತಿ.
ಐನ್ ಸರ್ತಿ ನಿಶಾನೆ ಪಾಡ್ದೇರ್. ಅಂಚ ಆ ನಿಶಾನಿಗೆ ನೀರು ಪಾಡ್ನಾಗ ಐತ ಅಂಕ ಪಟ್ಟಿದಲ್ಲೇ ಕೊಡು 10 ಪಾಯಿಂಟ್ ಏಳರಕ್ಕೆ ಬಂಡ ಇರುವ ಮನ್ನಂಚಿನ ಅಂಕಲ್ ಆ ಲೆಕ್ಕ ಕೊಡಾಗಲಿ ಅತ್ಯಂತ ಹೆಚ್ಚು ನೀರು ಪಾಡ್ನ್ಯಾಗಂತೆ ರಡ್ಡ್ ಮೆಡ್ಲಿಕ್ ಲೆಕ್ಕ. ನೀರು ಪಾಡಂದು ನೀರು ತೂದು ಕೊರ್ನ ಇಟ್ಟು 5 ಪಾಯಿಂಟ್.
5 ಪಾಯಿಂಟ್ ಮಾತ್ರ.
ನೀರು ತೂ ಹಾಕಿನ್ಯಾಗ ಪ್ಲಸ್ ಆಪುಂಡು.
10.
10 ದಿಕ್ಕುಂಡು.
ಆಜರೆ ಕೋಲು.
ಆ ಆಜರೆ ಕೋಲು ನೀರು ಪಾಡ ಅತ್ತ ಆಜರೆ ಕೋಲು ನಿಶಾನ್ ನೀರು ಪಾಡೋಣ ಆ ಎರ್ಲುಲ ಪೊರ್ಲು ದೇರ್ಲು ಬೋಡ ಅಗಲ ಈ ಸರ್ತಿ ಪೊಸತ್ತು ಜತೆ ಮಲ್ತನ ಇರುವತ್ತೂರ್ದ ಅಂತೋಜುಂಡು.
ಕೊಳಗಿರುತ್ರ ಐನಕ್ಕೆಲ್ಲ.
ಐನೋ ಕೆಲ್ಲೇರು ಆ ಏರು ಪೊರ್ಲು ಆಗಾಗ್ಲಿ ಸಟ್ಟ ಅಂಡ್ ದುಂಬುಡ್ದೆ ಆಗ್ಲಿ ಒಳ್ಳ ನೀರು ಕಣತ್ತದೆ ಅಡ್ಡಪಲ ದುಂಬು ನಾಯರೆಡ್ಡೆ ಬಲ್ಲದಲ್ಲಿ ಗಿಡ ಒಂದಿತ್ತೇನೆ. ಬೊಕ್ಕ ಈ ಗಿಡಪನಾಗಲ ಒಂಜಿ ಸಮಸ್ಯೆ, ಬೊಕ್ಕ ಈಗ ಜತೆ ಮಲ್ಪನ ಸಮಸ್ಯೆ. ಕಂಜಿಲೆಲ್ನ ಒಂಜೇ ಕೊಂಜ ಜತೆ ಮಲ್ಪನ ಆತ್ ಸುಲಭದ ಬೆಲೆ ಅತ್ತು. ಇನಿ ತಿಕ್ಕು ಜಾತ್ ಮಲ್ತನಾಗ ಮಾತ್ರ ಗೊತ್ತು. ಒಂಜಿ ಎಡ್ಡೆ ಕಂಜಿ ತಿಕ್ಕಂಡು ರೈಕ್ ಜೊತೆ ತಿಕ್ಕಂಡ ಚಾನ್ಸ್ ಬೊಕ್ಕ ಗಿಡಪನೆ. ಅಂಚೆನೆ ಅಗಲ ಅಂಕರ್ಜಾಲ್ದಾಗಲ್ಲ ಏಳು ಎಡ್ಡೆ ಪುದರ್ ಮಲ್ದೇರ್, ಹೆಚ್ಚಿನ ಕಂಬಳಡ್ ಬಹುಮಾನ ಪಡೆತೇರೆ. ಕನಪಲೈದ ಸ್ಪರ್ಧೆ ಏನಂತ ಪಂಡ ನಿಶಾನಿಗೆಲ್ಲ ಎರುಕುಲ ಬೊಕ್ಕದ ಇಟ್ಟು ಪೂರ ಪ್ರತಿಸ್ಪರ್ಧಿ ಐತಿ.
ಆ ಸೈಡ್ಗೆ.
ಒಂಜಿ ಒಂಜೇರು ಇಂಜೇ ಫಲ ಮುಟ್ಟನೆ ಮುಜ್ಜತೆ ಮುಟ್ಟನೆಲ್ಲ ತೊಂದರೆ.
ರೀತಿ ಕನಪಲೈಡ್ ರಡ್ನೇ ಸ್ಥಾನ ನಿಡ್ಡೋಡಿ ಕಾಣ.
ನಿಡ್ಡೋಡಿ ಕಾಣಿ ರಾಮ ಸುವರ್ಣ ಅಂದ ಅವು ಏನ ಪಂಡ ಆ ಬಳಕುಂಜದ ಐಟ್ ಏಳರ ಕೊಲ್ದ ನಿಶಾನಿದ ಐಟು ಒಂಜಿ ಕೆಲವು ಸರ್ತಿ ನಿಶಾನ್ ನೀರು ಪಾಡ್ನ ಒಂಜಿ ಸರ್ತಿ ಹೆಚ್ಚಿಗೆ ಗಿಡ ದಿರ ಮತ್ತ ಚರ್ಚೆಲ್ ಪೂರ ಇತ್ತ.
ಏಳರ ಕೊಲ್ ನಿಶಾನ್ ನೀರು.
ಅವು ಕಂಬಳದ ಆ ಸಮಿತಿದಾಗ ನಮ್ಮ ಕನಪಲೈದ ವಿಭಾಗ ಏನಂತ ಪಂಡ ಜಿಲ್ಲಾ ಸಮಿತಿ ದಾಲ ಐತ ಬಗ್ಗೆ ಡಿಸಿಷನ್ ಇಜ್ಜಿ. ಆಯಾ ಕಂಬಳ ಸಮಿತಿ ಕೆಲವು ನೀರು ತೂದು ಬಹುಮಾನ ಕೊಡ್ತಾರೆ, ಕೆಲವು ಕಂಬಳ ನೀರು ತೂದು ಬಹುಮಾನ ಕೊಡ್ತಿದ್ದಾರೆ.
ಐಕಿಪ್ನ ತೀರ್ಪುಗಾರರು Kambala.
ಕಂಬಳದ ವ್ಯವಸ್ಥಾಪಕರ್ನಾಗಲಿ ಈ ಅಗಲಿ ಫಿಕ್ಸ್.
ಫಿಕ್ಸ್ ಅತ್. ಕಂಬಳಕ್ ಮಾತ್ರ.
ಅತ್ತ ಅಗಲ ಆ ಕಂಬಳ ಮಾತ್ರ. ಆ ಕಂಬಳದ ವ್ಯವಸ್ಥಾಪಕಿರ್ಲ ಆ ತೀರ್ಪುಗಾರ್ಲ ಇನ್ನ ಕೊರ್ಪೇರು ಐನ್ ಅನೌನ್ಸ್ ಫೈನಲ್ ದಿವಸ ಅನೌನ್ಸ್ ಮಲ್ಪನ ಮಾತ್ರ ಬೇಲೆ ಎಂಗ್ಲ ತೀರ್ಪುಗಾರನ. ಅಂಚ ಐಟೊಂದು ಚರ್ಚೆಲು ಪೂರ ಆದಿತ. ಬಟ್ ಏನ್ ಇತ್ರಲ್ ಬೊಕ್ಕ ಐಕ್ ರೋಹಿತ್ ಹೆಗ್ಡೇರು ಮತ್ತೆ ಎರ್ತರ್ಗ್ಲೇನು ಮತ್ತೆ ಕುಲ್ಲದು ಅಲ್ತ ಕಂಬಳದಾರ್ ಮಲ್ಲಿಕಾರ್ಜುನ ಶೆಟ್ರು ಪೂರ ಪಾತಿರ್ದು ಏನನ್ನ ಡಿಸಿಷನ್ ಮಂದಿರ ಐಕ್ ಬಹುಮಾನ ಘೋಷಣೆ ಮಂದಿರ. ಅಂಚ ಈ ಸರ್ತಿ ಐತ ಬಹುಮಾನದಲ್ಲ ಮಗಳು ಸೆಕೆಂಡ್ ಕೊಡ್ತೀರ. ಈ ಸರಣಿ ಶ್ರೇಷ್ಠದ ಎಂಚ ಪಂಡ ಜಿಲ್ಲಾ ಸಮಿತಿದ ಕಂಬಳಲು ಕೌಂಟ್ ಮಲ್ಪುನ ಬುಂಡ ಜಿಲ್ಲಾ ಸಮಿತಿ ಇದೆಲ್ಲ ಐತ ಇನ್ನು ಪಾಯಿಂಟ್ ಔಟ್ ಮಲ್ತನತ್ತೆ. ಒಂದೊಂಜಿ ದುಬೈದ ಟೀಮ್ ನಮ್ಮ ಕುಡ್ಲದಾಗ್ಲಿ ಸೇರ್ದು ಮಲ್ಪುನ ಎಡ್ಡೆ ಬೇಲೆ. ದುಮ್ಮೂರ ಏನಾನ ಪಂಡ ಇಂಚೆನಿ ಸರಣಿ ಶ್ರೇಷ್ಠ ಕೋರ್ನಾಗ ಬಾರಿ ಗೊಂದಲ. ಆ ಐಕ್ ಸಲದ ಒಂಜಿ ಬಹುಮಾನ ಸಲದ ಎರುಪಗತ್ ಪಾಡ್ನ ಇತ್ತೆ ಮಾಂತಿರ್ಲ ಎರುಪಗತ್ ಪಾಡೊಂದಿಲ್ಲ. ಆನೆಯ ದಿನ ಮಲ್ಲ ಇಶ್ಯೂ ಅಂಡ್ ಅಂಚ ಹಿಡ್ದು ಬೊಕ್ಕ ಬೊಡ್ಚಿ ಕ್ಯಾನ್ಸಲ್ ಬೊಡ್ಚಿ ಇಂದಕ್ಕೆ ಆ ಒಂಜಿ ಸರಣಿ ಶ್ರೇಷ್ಠ ನಮ್ಮ ಕುರಿ ಕೂಡ್ಲಿಗೆ ಚರ್ಚೆ ಕಾರಣ ಉಂಟು. ಅತ್ಯಂತ ಹೆಚ್ಚು ಬಹುಮಾನ ಏರ್ಪಡಿದ್ರೆ ಅವು ವಾಟ್ಸಪ್ ಗ್ರೂಪ್ ಬರೋಂದಿತ್ತಂಡೆ. ಕರಿನ ವರ್ಷದ ಬೊಕ್ಕ ಒಂಜಿ ಸರಣಿ ಶ್ರೇಷ್ಠ ಬಹುಮಾನದ ಒಂಜಿ ಯೋಜನೆ ಆಗ್ಲಿ ದುಬೈ ಟೀಮ್ ದಾಗ್ಲಿ ಕೋರೊಂದುಲ್ಲೆ.
ನೆಟ ಮಾತ ಡೇಟಾ ಎಂಕ್ಲೆಗೆಲ್ಲ ಕೊರ್ನೆ ಸಂದೇಶ್ ಪೂಜಾರಿ.
ಬಂದಿತ್ತಾರೆ.
ಹಾ ಹಾ ಅದೇ.
ನಮ್ಮ ಕುಡ್ಲದ ಬಂದಿದ್ದೇವೆ. ಕಂಬಳದ ಅಭಿಮಾನಿ ಅದು.
ಅಂದ್.
ಬೊಕ್ಕ ಮಾತಾ ಲಿಸ್ಟ್ ಎಲ್ಲ ದಿವನ್ ಪೇರ್ ಪಂಡ ವಾ ಎರು ವಾ ನೆಟ್ ಮೆಡ್ಲ್ ಮಲ್ತ.
ಅಂದ್ ಅಂದ್ ಅವು ಬೋರ್ಡ್ ಬೋರ್ಡ್ ಪ್ರತಿ ಕಂಬಳದ ಲೀಸ್ಟ್.
ಕಾರಡನೆ.
ಹಾ ಹಾ ಅದೇ ಅಗಲ ಐಕೀನಿ ಬೆಂಜಿ ಸಮಿತಿ ಆಗಲ್ಲ ಏರು ದುಬೈ ಸಮಿತಿ ಇಲ್ಲ ನಮ್ಮ ಕುಡ್ಲದಾಗಲ್ಲ ಏನ ಯೋಚನೆ ಮಾಡ್ತೇವೆ ಎಡ್ಡ ಬೇಲೆ ಅನಲ ಅವಿನ ನಮ್ಮ ಈ ಗೊಂದಲಗು ಕೆಲವು ಸತಿ ಕಾರಣ ಆಪುನ.
ನಾ ತುಂಬ ಪೋಪುನಂಡ ಅಡ್ಡಫಲಾಯಿ. ಅಡ್ಡಫಲಾಯಿಡ್ ನಾರಾವಿ ಈ ಸರ್ತಿ ಆಲ್ಮೋಸ್ಟ್ ಡಾಮಿನೇಟ್ ಮಲ್ತ.
ಹೆಚ್ಚು ಮೆಡ್ಲ.
ಬಾಬುಲ ಕರೆಕ್ಟ್.
ಅಂದ್.
11 ಪ್ರೈಸ್ ಮಲ್ತಾರೆ ಸರ್ ನಾರಾವಿದ ಪುತ್ತರ್ನೆ. ಪಂಡ ಬಾಬು 17 ಫಸ್ಟ್, 2 ಸೆಕೆಂಡ್.
ಹಾ ಹಾ
ಏರ್ಲನ.
ಅಂದ್ ಅರು ದುಂಬ ಅಡ್ಡ ಪಲ ಇದ ಎರ್ಲೆ ಗಿಡ ಒಂದಿತ್ತು.
ಯುವರಾಜ್.
ಯುವರಾಜ ಅವು ಆಯ್ಕಳದ ಕಂಬಳ ಅನಿರೀಕ್ಷಿತವಾದ ಅಪಾಲ ಹಿಡ್ದು ಜಪನ ಪೊರ್ತುಡು ಅರ್ನ ಅವು ಕೆಸರು ಹೂತ್ಬೋದು ಕಾರ್ ಟ್ವಿಸ್ಟ್ ಆದ್ ಕಾರ್ ಫ್ರಾಕ್ಚರ್ ಆನ್ ಹಿಡ್ದು ಕರೆ ಗಿಡವರ ಒಂದಿಜ್ಜ ಅರ್ನ ಮಗೆ ರಕ್ಷಿತ್ ಯುವರಾಜ್ ಕಂಬಳಡ್ ಒಂಜಿ ಸ್ಟಾರ್ಟಿಂಗ್ ಬರ್ನಾಗ ಮೇರೆ ಇಂಚ ಎರ್ಲೆನ ಸೆಟ್ ಮಲ್ಪರ ಆವ ಅನ್ ಮನ್ನಂಚಿನೆಲ್ಲ ಈ ಕೆಲವು ಇತ್ತು. ಒಂಜಿ 2 ವರ್ಷಡು ಅರು ಕೆಲವು ಎರ್ಲೆನ ದೇತೊಂದಾಗಲ ಒಂಜಿ ಟೀಮ್ ವರ್ಕ್ ಮಲ್ತೊಂದು ಬೊಕ ಯುವರಾಜರಿಗೆ ಪಲಾಯ್ದೇರು ಗಿಡದ ಅನುಭವ ಉಂಟು. ಆ ಸುರೂತ ನೆಲ್ಲಿಕಾರ್ ಕುಂಟಡ್ಕದ ಎರ್ಲಿನಾರ್ ಗಿಡದ ಬನ್ನಗ ಏರ್ಲ it ಫಲ ಉತ್ತರ ಆಬ್ಜಿ ಫಲೈಡ್ ಉತ್ತರ ಆಬ್ಜಿ ಪನ್ನಗ ನಾರ ವಿಶ್ವವರ್ಮ ಬುಣ್ಣಾಲ್ರ ಕಂಬಳಡಿ ಯುವರಾಜರ್ನ ಮೇರ್ನ ಜಿನ್ರಾಜನ ದೋಸ್ತಿ ನಮಲ ಆಯ್ತಾ ಆ ಒಂಜಿ ಹೊಸತಾದ ಗಿಡ ಮಂಡ್ಯರು ಮೇರಡಂಜಿ ಉತ್ತಗನ ಮೇರೆ ಧೈರ್ಯಡ್ ಉತ್ತಿಯರು ಫಲೈಡ್ ಏರ್ಲ ಉತ್ತರ ಚಾನ್ಸ್ ಪೂರ ಫಲೈಡ್ ತೀರ್ಥ ಬೂರ್ನೆ ಪಂಡ ಒಂಜಿ ಒಂಜಿ ಮನೆಯಲ್ದ ಒಂಜಿ ಕೊಕ್ಕೆಲ ಆ ಪೂಳದ ಬೊಲ್ಲೇನು ಒಂಜಿ ಆನಂದ ಗಣದ ನೇರ ಏರ್ಲು ಆ ಏರ್ಲೇನು ಮಗಳು ಮೇರೆ ಗಿಡ ಅದ ಹಿಡ್ದು ಗಿಡವರ ಸ್ಟಾರ್ಟ್ ಅನ್ನ ಅಡ್ಡ ಫಲೈಡ್ ಬಾರಿ ಪಾರೆದ ಬಟ್ ಫಲೈಡ್ ಉತ್ತರ ಬಿಡುಜಿ ಪಂಡ ಒಂಜಿ ಕೊಂಜ ಒಂಜಿ ಕೊಂಬ ಐತ ಕೊಕ್ಕೆ ಕೊಂಬು ಮನೆಲ್ದ ಕೊಕ್ಕೆನ ಅವು ಫಲೈಡ್ ಇಂಚ ನುಗ್ಗು ತಾಂಡದ ತೀರ್ಥ ಬೂರೊಂದಿತ್ತು ಮೇರೆ ಗರ್ವೋಡು ಉತ್ತುದು ಬಾರಿ ಹಟೋತಾರ ರಡ್ ಸತಿ ಬೂರ್ದೇರು ಮೇರೆ ಆಂಡಲ ಹಟೋಟು ಉತ್ತದ ಇಡ್ಬೊಕ ಮೆಟ್ಲಾರ ಸುರಣ ಯುವರಾಜರು ಒಂಜಿ ಕಂಬಳ ಕ್ಷೇತ್ರ ಪದಾರ್ಪಣೆ ಮಂದನಾರು ಅರೇನ ಪುದ ಆರ್ನ ಮಗೆ ಮೇರೆಗ್ಲೆ ಏರು ಕಟ್ಟೋಡು ಮೇದ್ರೆ ಆ ಕರ್ಣೆ ಬೊಕ ಬಾಬು ಅನ್ನ ಹೈಕೋರ್ಟ್ ವಕೀಲೇರು ಬಾಬುನು ಬನ್ನ ಏರು ಬತ್ತನೆ ಹಿಡ್ದು ಬೊಕ ಅಗ್ಲಿಗೆ ಬಾರಿ ಮೆಡ್ಲಾಂಡ್.
ಅಡ್ಡಫಲ ಇದೆ. ಕೈಪಡ್ ಬರ್ತನೆ.
ಅಂದ್ ಬೆಳ್ಳಿಪಾಡಿ ಕೈಪಾಗಂದ್ರೆ ಮಾಲೋಡ್ದು ಕೋರ್ನಿಯರ್ ಮಾಲೋಡ್ದು ಬೆಳ್ಳಿಪಾಡಿ ಕೈಪಾಗ್ಬೋದು ಅಲ್ತ್ ನಾಯರ್ಗ ಆಬುಜಿ ಪಂಡ್ದು ಅಡ್ಡ ಪಲಾಗಿ ಬತ್ತಂದೆ. ಆ ಏರ್ನು ಮಗಲೆ ತಿಕ್ಕಿ ಬೊಕ್ಕ ಬಾರಿ ಅತ್ತ ಮಗಲೆ ಪುದಾರ್ಲ ಕಾಣತ್ತಂದೆ. ಅಂಚೆನಿ ಬೊಕ್ಕ ಅಡ್ಡ ಪಲ ಅಂತ ಐಡಿಯಾ ಉಂಟು ಅಂಚ ಹಚ್ಚಿ ಬೊಕ್ಕ ಅಡ್ಡ ಪಲ ಇರ್ಲಿನ ಸಂಖ್ಯೆ ಕಮ್ಮಿ ಐನ ಜೊತೆ ಇಪ್ಪುನು ಐಟ್ ನೆಕ್ ಟು ನೆಕ್ ಫೈಟ್ ಬೋಳಾರಗಲ.
ಹರೀಶರು.
ಗಿಡಪ್ಪನಾರ್ ಆ ಭಾಗದ ಐಟ್ ಕನಪಾಲ ಐಟ್ ಪೂರ ಗಿಡ ಒಂದಿತ್ತು ಇಂಚ ಒಂಜಿ ಅಡ್ಡ ಪಲ ಇಲ್ಲ ಸೆಟ್ ಆಯ್. ಬೊಕ್ಕ ಆ ಏರು ಒಂದೆ ನೂಕುದು ಪಾರ್ನ ಐಟ್ಲ ಫಲ ಉತ್ತಾರ ಒಂಚೂರು ಬಂಗಾನೆ ಅವು ಕೆಲವು ಸರ್ತಿ ಉತ್ತುದು ಪಾರ್ನಾಗ ಆ ಏರು ಮಾತದೆರುಕು ಅಂತೆ ಪಾರ ಬಂಗ ಮಲ್ಪು ಆಂಡ್ಲ ಐಟ್ ಐಟ್ ಉತ್ತುದ ಅರಿಶಿ ಉತ್ತುದ ಐಟ್ ಹೆಡ್ಲ್ ಮಲ್ತೆ ಬೋಳಾರದ ಐಕ್ಲೆಗ್ಲ ಬಾರಿ ನಾನ್ ಬಾರಿ ಸ್ಪರ್ಧೆ ಕೊಟ್ಟು ಬೋಳಾರದ ಬ್ಯಾಂಗ್ಳೂರ್ ಡೋರ ಸಮ ಸಮ ಬೊಕ್ಕರೊಟ್ಟು ಮರನೇರು ಹಾಕಿದೆ. ಈ ವರ್ಷ ಪೋಯ ವರ್ಷ ಬೋಳಾರ ಪ್ರಥಮ ಆದಿತ್ತು ಮಣ್ಣ ಮೊಗುಲ್ ಬೇತೆ ಬೇತೆ ಪುದರ್ಡ್ ಗಿಡ ಆದಿತ್ತು.
ಪ್ರಥಮ.
ಈ ಸರ್ತಿ ಯಾರು ನನಗೆ ಪುದರ್ಡ್ ಗಿಡ ಅದೇ ಅತಿ ಹೆಚ್ಚು ಬಹುಮಾನ ಪಡೆಯಿನ ಮೇರೆ ಬೋಳಾರ ತ್ರಿಶಾಲ್ನ ಅಂಚೆನೆ.
ದೂಜೆ ಎರ್ಮಾಳದ ದೂಜೆ ಈ ಸರ್ತಿ ಬೋಳ.
ಹೊಸತ್ತದ ಅನ್ನ ಪಲಾಯಿಗಳ ಒಂಜಿ ಎಡೆ ರೇಟ್ ಕೊರ್ದು ಅಂತ ಏರು ಕೊಣತ್ತದೆ ಐಟ ಸ್ಪರ್ಧೆ ಉಂಟು ಕಷ್ಟ ಅನ್ ಅವು ಮೊಗಲ್ನ ಆ ಕಾಟಿ ಬಣ್ಣ ಒರಿಜಿನಲ್ ಅವು ಬಜಗೋಳಿ ದಲ್ಪ ದೇರು ಬಜಗೋಳಿ ನಮ್ಮನ ಕೃಷ್ಣನ ಇಲ್ಲ ಐತ ನೇರು ಅಲ್ತು ಬೊಕ್ಕ ಐನ್ ಜಪ್ಪು ದಗ್ಲಿ ಕೊಣದು ಐಟ್ ಪದವು ದಗ್ಲಿ ಕೊರ್ದು ಐಟ್ ಬಾರಿ ಮೆಡ್ಲೆ ಮಂತೇರು. ಐನ್ ಸುರು ಟ್ರೈನ್ ಮಲ್ದೆ ನಮ್ಮ ಮಾಳ ಕಲ್ಲೇರಿ ಬರತೆ ಆ ಏರು ಇಂಚ ಪಾರು ಭರತ್ ಶೆಟ್ರ್. ಅವು ಬೊಕ್ಕ ಐಕ್ ಬಲ್ಲಡ್ ಸರಿ ಆಯ್ತು ಬಂಡೇರ್ ಫಲ ಇದ್ದೀಯರ್. ಅವು ಕನಪಲ ಇಡ್ಲ ಅಡ್ಡ ಫಲ ಇಡ್ಲ ರಡ್ಡ ಇಟ್ಲ ಪಾರುಂಡು. ಅಂಚ ಅಡ್ಡ ಪಲೈಡ್ ಸಂಖ್ಯೆ ಕಮ್ಮಿ ಅಂಡ ಎಡ್ಡೆ ರಡ್ಡ್ ಜೊತೆ ಮೂಜ್ ಜೊತೆ ಇರ್ಕೊಂಡು ಎಡ್ಡೆ ಸ್ಪರ್ಧೆ ಉಂಟು. ಅಂಚ ಬೋಳಿ ಅರ್ಧಾರ್ಲ ಒಂಜಿ ರಡ್ಡ್ Kambala ಮೆಡ್ಲ್ ಆತೇರ್.
ಏತೋ ವರ್ಷ ಆಯ್ಬೊಕ್ಕ.
ಅಂದ್ ಬತ್ತೇರ್ ಅನ್ನಾರೆ ಗೊತ್ತು ಗೊತ್ತು ಬೈಲಾರೆ.
ಬೋಳಿಯಾರ್.
ಅಂದ್.
ಆರೆಗ್ಲ ಮೆಡ್ಲ್.
ಮೆಡ್ಲ್ ಆತೇರ್.
ರಾಯಿ ಸಿಗ್ತಲ್ಲ.
ರಾಶಿ ತಲದಾರ್ಲ ರಡ್ಡ್ ಮೆಡ್ಲ್ ಮಲ್ತೇರ್. ಅಂದ್ ಸುರುತ ಮೆಡ್ಲ್ ಹಾಕನಾಗ ರಾಣಿ ಅನಿವಾರ್ಯ ನೆಂಚ ಅನಿರೀಕ್ಷಿತ ನಿನ್ನೆ ರಡ್ನೆ ಕುಡೋರ ಹಾಕನಾಗ ಕಾಜಿ ಕುಡೋರ ಪಾರ್ ಪಾರ್ದೆ ಹಾಕಿ ಅಂದ್ ಮೆಡ್ಲ್ ಮಲ್ತೇರ್.
ತಾಟೆಲ್ಲ ಗಿಡ ತಿತ್ತೇರು.
ಅಂದ ಅಂದ ತಾಟೆಗೆ ಬಂಡ ಅವು ನಾ ಎರಡು ಎರಡು ವರ್ಷ ಪಾರ್ದು ಮೊಗಲು ಬೇಗ ಇನ್ ಫಲ ಇದ್ದೀರಾ ಅಂತ.
ನಾಯರ್ದ ಎಲ್ಲಿ ಇಟ್ ಸರ್ ಈ ಸರ್ತಿ ಮುನಿಯಾಲ್ದಕ್ಲಿ ನಾಯರ್ದ ಎಲ್ಲಿ ಇಟ್?
ಅಂದ್ ಅಂದ್ ಅಂದ್.
ಮುನಿಯಾಲ್ದ ಜಿಂಕೆ. ಬೊಕ್ಕ ವೆಳ್ಳೂರು ಗೋಳಿದಡಿ ತಪ್ಪು.
ಅಪ್ಪು ಮುನಿಯಾಲ್ ಉದಯ ಕುಮಾರ್ ಶೆಟ್ರ ಏನ್ ಪಂಡ ಒಂಜಿ ಐನಾಜಿ ವರ್ಷ ಪಿರಪ ನಮ್ಮ ಓಟಗಾರರಿಗೆ ಒಂಜಿ ವಿಮಾ ಸೌಲಭ್ಯ ಮಲ್ಪೊಡು ಕೇನ್ನಾಗ ಆರ್ ಮೇಯರ್ದ Kambala 25,000 ರೂಪಾಯಿದ ಕೊಡುಗೆನ್ ಕೊರ್ನ್ಯಾರ್. Kambala ಕ್ಷೇತ್ರದ ಗಿಡಪನಗ್ಲೆ ಇನ್ಸೂರೆನ್ಸ್ ಒಂಜಿ ಒಂಜಿ ವರ್ಷದ ಪ್ರೀಮಿಯಂ ಆರೆ ಕಟ್ಟದೈತೆ.
ರಾಜಕಾರಣ.
ರಾಜಕಾರಣ ಎಲ್ಲ ಇತ್ತನಾರು. ಒಬ್ಬ ಕಾಂಟ್ರಾಕ್ಟರ್ ಆದಿತ್ನಾರು. ಬೊಕ್ಕ ಅಂಚೆನೆ ಯಾರ್ನ ಅಮ್ಮೆರ್ನ ಕೃಷ್ಣಯ್ಯ ಚಾರಿಟೇಬಲ್ ಟ್ರಸ್ಟ್ ಮಂತದೆ ಬೇತೆ ಬೇತೆ ಕಾರ್ಯ ಚಟುವಟಿಕೆ ಬಡವರಿಗೆ ಬಂತ ಒಂಜಿ ಸಹಾಯ ಮಲ್ಪುನಾರ್. ಆರ್ನ ಬುದ್ಧರಡೆ ಬೇತೆ ಬೇತೆ ಅಗಲ್ನ ಇರ್ಲಿ ಮಾಳದಗಲ್ನ ಇರ್ಲಿ ಆರ್ನ ಬುದ್ಧರ ಒಂಜಿ ವರ್ಷ ಗಿಡ ಇತ್ತೇರಿ. ಸೆಮಿ ಫೈನಲ್ ಮುಟ್ಟ ಬತ್ತಿತ್ತ. ಆನಿ ಮೆಡ್ಲ್ ಆವಡೆ ಹೆಕ್ಲಿಕ್ಕೆ ದಾದನ ಒಂಜಿ ಅನಿವಾರ್ಯ ಆತ್ ತತ್ತು ಬೋಂಡು. ಇಡ್ದು ಬೊಕ್ಕ ಒಂಜಿ ವರ್ಷ ಬೇತೆ ಪುದರ್ ಗಿಡದ ಒಂಜಿ ಮೆಡ್ಲ್ ಆತಂದೆ ಜೂನಿಯರ್ದ ವಿಭಾಗಡೆ. ಐಡ್ದು ಬೊಕ್ಕ ಈ ವರ್ಷ ಇದು ದುಮ್ಮದ ವರ್ಷ ಸ್ವತಃ ಆರೇ ಇರ್ಲಿ ಅಂತ ದೆತ್ತೊಂದು ಐನ್ ಸಾಂಕರನ್ ಮಲ್ತದೆ ನಾವೆರ್ದ ಎಲ್ಲಿ ಗಿಡ ಶುರು ಮಲ್ತೀರಿ. ಬಾರಿ ಪೊರ್ಲು ಪಾರು.
ಮೆಡ್ಲ್.
ಅನ್ ಸ್ವರೂಪ ಗಿಡ ಎಲ್ಲ ಆ ಎರ್ಲೆಗ್ ಸೂಟ್ ಆಪುಂಡು. ಬೊಕ್ಕ ಎಡ್ಡೆ ಎರುಲ ಬುಡ್ದು ಬರ್ನ ಜೂನಿಯರ್ ಸೀನಿಯರ್ ಬರ್ನ ಒಂಜಿ ಎಡ್ಡೆ ಇರ್ಲಿ ಅವುಲ ಒಂಜಿ ಎಡ್ಡೆ ಏರು ನಲ್ಲ ಬರ್ಪಿ ವರ್ಷ ಎಲ್ಲ ಜೂನಿಯರ್ ಡಿಪ್ಪರ ಯಾವ ಅವು ಏರು ಮಲ್ಲ ಒಂದು ಅಂಚ ಎಡ್ಡೆ ಪೊರ್ಲು ಗಿಡ. ಆ ಬೊಳ್ಳೂರು ಗೋಳಿ ತೆಡಿತ ಎಡ್ಡೆ ತೀಕಂಡು ಅಂದ್ ಒಂಜಿ ಕವೆ ಜತೆ ಸೂಟ್ ಆವಡು ಆ ಗಿಡಪನೆ ಸೂಟ್ ಆವಡು. ಕೆಲವು ಕಂಬಳಡ್ ಸೋದಿರೆ ಸ್ವರೂಪ ದಾಂತೆಲ್ಲ ಒಂಜಿ ಎರಡು Kambala ಸೋದಿರು. ಕೆಲವು ಗಂತಲು ಬುಡ್ನಾಗ ಹೆಚ್ಚು ಕಮ್ಮಿ ಅದು ಸೋತಿದೆ. ಅಂಚ ಕೆಲವು ಸೋಲು ಪನ್ರಾಬ್ಜಾವ್.
ನಿಕಟ ಸ್ಪರ್ಧೆ ಕೊರ್ನ ಮೇಯರ್ ಬೋರ್ಕಟ್ಟೆ.
ಮೇಯರ್ ಬೋರ್ಕಟ್ಟೆ, ಮೇಯರ್ ಬೋರ್ಕಟ್ಟೆದಾರೆಲ್ಲ ನಾಲ ಆಚಾದನ ಇರ್ಲಿಲ್ಲ. ಆರು ಆರು ಬಾಲಚಂದ್ರ ಲೋಕೇಶ್ ಶೆಟ್ಟಿ ಮಂಡ ಎರ್ಮಾಳ್ ಪುಚ್ಚೋಟು ಬೀಡು ಬಂಡ ಬಾಂಬೆಡ್ ಹೋಟೆಲ್ ಇತ್ತದ ಐತ ಬರೀಟಿ ಪೆತ್ತಲಿನ ಸಾಂಕುನಂಚಿನ ಒಂಜಿ ಅಪರೂಪದ.
ಬಾಂಬೆ.
ಬಾಂಬೆಡ್ ಬಾಂಬೆಡ್ ಪೆತ್ತಲ್ಲ ಪೂಣೆಡದನ್ನಾರ್ನ ಹೋಟೆಲ್ ಇಟ್ಟು ಕಂಬಳಡ್ ಆರ್ನ ಲೋಕೇಶ್ ಶೆಟ್ಟರ್ನ ಪಲ್ಲ ಎರ್ಮಾಳ್ ಒಮ್ಮಾಯಿ ಶೆಟ್ರ್. ನಮ್ಮ ಎಲ್ಲಿ ಶಾಲೆ ಪೋಮ್ನ ಪೊರ್ತುಡು ಆರ್ನ ಹೊಸ್ಮಾರ್ಡ್ ಒಂಜಿ Kambala ಆತನ ಎಡ್ಡು ಮೆಡ್ಲ್ ಆತನ ಎರ್ಮಾಳ್ ಒಮ್ಮಾಯಿ ಶೆಟ್ರ. ನಾನು ಅಪ್ಪಗ ನಂಗೆ ಒಂಜಿ ಹವ್ಯಾಸ ನಮ್ಮ ಶಾಲೆ ಪೋನಲ್ಲ ಬೆಜವಳದ ಕಂಬಳದ ಸುರೂತ ಐತೆ ಇಲೀಸ್ ಬಂಡ್ಲ ಅಪ್ಪ ಒಂಜಿ ಬತ್ತು ಬರೇ ದೀಪ್ನ ಅವು ಏರ್ ಮೆಡ್ಲ್ ಹಾಕ್ತಾರೆ ಏನು ಎಂಕೆ.
ಇತ್ತೆಲ್ಲ ಪನ್ಯರ ಕಾರಣ.
ಆತೆ ಆತೆ ನೈತೆ ನೆನಪುರಿ ಇದೆ ಒಂಜಿ ಅಂದಾಜು ಆ ಇಸ್ವಿ ಬೊಕ ನಮ್ಮ ಗಿಡ್ಪರ ಪ್ರಾರಂಭ ಮಲ್ತಿನ ವರ್ಷ ಎಡ್ದು ಬೊಕ ಏರ್ ಏರ್ ನಂಗೆ ಫೈಟ್ ಕೊರ್ತನಾಗ್ಲಿ ಅಂಚಾದ ಆ ಇಸ್ವಿಲು ಪೂರ ನೆನಪಾಪ ಅಂದ ಅವರ ಮೆಮೊರಿ ಫುಲ್ ಆದಿತ್ತಂಡ ಕಂಪ್ಯೂಟರ್ ಲೆಕ್ಕ. ಪಾತೆರ್ನಾಗ ಸಡನ್ ಬತ್ ಹೋಗುಂಡು. ಅಂಚ ಓಮೈ ಶೆಟ್ರೆ ಅಪಗ ಏರು ಕಟ್ಟುತ್ತನಾರ ಅರ್ನ ಚಿಕ್ಕಪ್ಪನ ಮಗೆ ಬೇರೆ ಬಾಲಚಂದ್ರ ಲೋಕೇಶ್ ಶೆಟ್ರೆ. ಬೊಕ್ಕ ಆ ಎರ್ಲಿನ ಸಾಂಗ್ ಕೊಡುದು ಬನ್ನ ಅಂಚಿನ ಉಮೇದ್ ಬೋರ್ಕಟ್ಟ ಪ್ರಭಾಕರ್ ಶೆಟ್ರನ ಇಲ್ಲ ಲೈನ್ ಸಾಂಗ್ ಒಂದಿತ್ತದ ಅಗ್ಲು ಒಟ್ಟಿಗೆ ಗಿಡ ಒಂದುಲ್ಲೇರು. ಐನ ಆಜಿ ಎರ್ಲು ಉಲ್ಲಾರ ಎಡ್ಡೆ ಎಡ್ಡೆ ಎರ್ಲು. ಆ ರಿಜ್ವಾನ್ ಒಂಜಿ ಕೋಟ ಪಟಕಿರದ ರಿಜ್ವಾನ್ ಒಂಜಿ ಎರ್ಲು ಬಾರಿ ಎಡ್ಡೆ ಎರ್ಲು. ಕೆಲವು ಕಂಬ್ಳಡೆ ಸೋತುಂಡವು.
ನಾಯರ್ದಲ್ಲಿ ವಿಭಾಗ ಈ ಸರ್ ಪದವು ಕರ್ನಾಟಕ ದಕ್ಕಲು ರೀ ಎಂಟ್ರಿ ಬಳ್ಳದ ಮಲ್ಲ ವಿಭಾಗ ಎರ್ಲ ಪೂರ ಕೊರ್ದು.
ಸ್ವಾಮಿಧಾಮ.
ಸ್ವಾಮಿಧಾಮ ಹೊಳೆಕಟ್ಟು ಕೊಂಬಾಜಿ ದಕ್ಕಲೆ ಪುಟ್ಟೆ ಎಲ್ಲ ಕಾಟಿಲ್ಲ ಮತ್ತೊಂದು ಬತ್ತು ಐನ್ ಬಂಟ್ವಾಳ ಕಂಬಳ ಜಪ್ಟ ಆಯ್ತು. ತೂಜಾ ಅಭಿಮಾನಿ ಬಳಗ. ಅವಲೊಂಜಿ ವಿಶೇಷ ಈ ಸರ್ತಿ ನಾಯರ್ದ ಇಲ್ಲಿ ವಿಭಾಗಡ.
ಮೆಡ್ಲ್ ಮೆಡ್ಲ್ ಎಂಟ್ರಿ ಆತನೇ ನಾಯರ್ದ ಇಲ್ಲಿ ವಿಭಾಗ ಸ್ವರೂಪ.
ದುಂಬು.
ಈ ದೂಜೆ ಗಿಡನಾಗ ಪ್ರಾರಂಭ ನಾಯರ್ದ ಇಲ್ಲಿ ವಿಭಾಗ ಒಂಜಿ ವರ್ಷ ಗಿಡದಾಗಲಿ ಮೆಡ್ಲ್ ಹಾಕಿನಿ. ಸುರುತ್ ವರ್ಷ ಗಿಡನಾಗ ಆಗ್ಲಿ ಸೆಮಿಕ್ ಮುಟ್ಟ ಬರೋದಿದ್ರೆ.
ಪ್ರವೀಣ್ ಕೋಟೆ ಮೆಟ್
ಮೆಡ್ಲ್ ಮಾಡ್ತಾರೆ ಅಂದ ನಾವೆರ್ದ ಇಲ್ಲಿ ಏಟಾಗ್ಲಿ ಮೆಡ್ಲ್ ಆಯ್ತು. ಇದಕ್ಕೆ ಬಲ್ಲದ ಇಲ್ಲಿ ವಿಭಾಗ ಒಂಜಿ ವರ್ಷ ಮೆಡ್ಲ್ ಆಯ್ತು. ಬಲ್ಲದ ಮಲ್ಲ ವಿಭಾಗ ಬರ್ನಾಗ ನಮ್ಮನ ಕರಿಂಜದರ್ನೊಟ್ಟಿಗೆ ಟೈಅಪ್ ಆದ ಕಟ್ಪಾಡಿದ ಒಂಜಿ ಮೊಡೆಯರು ಇತ್ತು ಐತ ಇನ್ನು ಜೊತೆ ಪಾಲ್ತದ ಐಟ್ ಮೆಡ್ಲಾರ ಪ್ರಾರಂಭ ಮಾಡ. ಅಂಚ ರಡ್ಡು ವರ್ಷನದ ಅನ್ನ ಆಗ್ಲಿ ಟೈ ಅಪ್ ಆದ ಗಿಡದ ಒಂಜಿ ವರ್ಷ ಕರಿಂಜದಾರಿಗೆ ಅತಿ ಹೆಚ್ಚು ಬಹುಮಾನಲ್ಲ ಆ ಏರುಟು ತಿಕ್ಕದನೆ. ಆ ನಂತರ ಮೊಗುಲ್ ಒಂಜಿ ವರ್ಷ ನಿಶಾಂತ್ ಶೆಟ್ಟಿ, ನಿಶಾಂತ್ ಶೆಟ್ಟಿ ಗಿಡನಾಗ ಎರ್ಮಂಡೆಲ್ಲ ಅವನ ಗಿಡನಾಗ ಬಾರಿ ಮೆಡ್ಲ್ ಮಾಲ್ತಂದೆ. ಬೊಕ ನಿಶಾಂತ್ ಶೆಟ್ರು ಬೇತೈಕ್ ಪೋನಾಗ ಮೊಗುಲ್ನ ಒಂತೆ ಬಹುಮಾನಲು ಕಮ್ಮಿ ಬರ್ತ. ಅವೇ ತಾಳ ಮೇಲೆ ಕಮ್ಮಿ ಬಂಡ ಇರು ಜೊತೆ ಬೋಡು ಗಿಡಪನ ಎಲ್ಲ ಹಾಕಿತನ ಮಾತ್ರ ಈಗ ಮೆಡ್ಲ್ ಹಾಕರ ಸಾಧ್ಯ.
ಪಂಡಿತಾರು ದೂಜೆ ಬೊಕ್ಕ ಮೋಡೆ ನಿಶಾನ್ ಶೆಟ್ಟಿ ಗಿಡ ಬೇರೆ ಪಂಡ ನನ್ನ ಸ್ಟೆಪ್ ಜಾಸ್ತಿ.
ಜಾಸ್ತಿ ಪಾರುಂಡು.
ಪಂಡಿತ್.
ಅಂದ್ ಅನ್ನಂದ್ ರಡ್ಡ್ ಜಾಸ್ತಿಲ ಪಾರುಂಡು. ಬೊಕ್ಕ ಈಗ ಸಟ್ಟ ಆದೀತಂದೆ ಆ ಇರು ಎಂಚ ಪಾರುಂಡು ಮೊನ್ನೆ ಇಂಬ್ಯಾಗ್ಲೇ ಗೊತ್ತಿತ್ತಂದೆ. ಬಲ್ಲು ದೀಪನ ಇಂಚ ಐನ ಇಂಚ ಗಿಡ ಓಡು ಅವ ಪೊರ್ತುಡು ಗಿಡ ಓಡು ಪಂಡದಲ್ಲ. ಬೊಕ್ಕಲು ಒಂಜಿ ವರ್ಷ ಮೆಡ್ಲು ತೀಕುದು ಅದನ್ನ ಹೊಂದಾಣಿಕೆದ ಕೊರತೆ ಇಡಾಗಲ ಬೇತೆ ಬೇತೆ ಆಯ್ತು, ಆ ವಿಷಯ ಬೇತೆ. ಅಂಚ ಬೊಕ್ಕ ದೂಜನಲ್ಲ ಅಂದೆ ಒಂಜಿ ಆರೋಗ್ಯದ ಸಮಸ್ಯೆ ಒಂಜಿ ಇಂಚ ಆಂಡೆ. ಈಗಿನ ದೂಜಿಯದೆಲ್ಲ ರಿಟೈರ್ಡ್ ಆಪನ ಪ್ರಾಯತ್ ನಾನೊಂಜಿ 4 ವರ್ಷ 2 ವರ್ಷ 4 ವರ್ಷ ಅನ್ಲ ಪಾರ್ದು. ಅಂಚ ಇದು ಮುನ್ಕೂರು ಮೋಡಿಯರ್ದು ಬೊಕ್ಕ ಒಂದು ಎಲ್ಲಿಯ ಬಹುಶಃ ಒಂತೆ ಅನ್ಲ ಎಲ್ಲಿ ಒಂಜಿ ವರ್ಷ ಅನ್ಲ ಒಂದು ಎಲ್ಲಿ ಅವು ದೂಜೆ ಆಂಡ ಅಗಲ್ ಎದಿತ್ತೆ ಬೊಡ್ಚಿನ್ ತೋಜಿಂಡಲ್ಲ ಪಿರ ಬೋಡುಂದ. ನಮ್ಮ ಎತೋ ಸರ್ತಿ ನಮ್ಮ ಏರುನ ಸೀನಿಯರ್ ಅನ್ನ ಕೊರ್ತ ಬೊಡ್ಚಿನ ಉತ್ತಾಗ ಅಂದ್ ಆಂಡಲ ಪೈರು ಬೋದು ಎಡ್ಡೆ ಇರುತ್ತೆ ಎಡ್ಡು ತೆರ ಒಂಜಿ ಒಂಜಿ ಬತ ಮಾರ್ಪ ಅವನಿಗೆ ಇದೇ ಟೀಪುಣ ಐತ ಒಂಜಿ ಖುಷಿ ಬೇತೆ. ಅಂಚ ಈ ಸರ್ತಿ ಒಂಜಿ ಏರು ನಮ್ಮ ಪಾತ ಇದೆ ಕುಣಿಗಲದಲ್ಪ ಒಂಜಿ ರೋಡ್ ಸೈಡ್ ಒಂಜಿ ಮೇವೊಂದು ಈತಂಡೇರು ಒಂಜಿ ಕಾರ್ ಉತ್ತದ ಏನು ತೂನಾಗ ಅಂತೆ ಪೊರ್ಲುದ ಜಾತಿ ಬೊಲ್ಲೆ ಅಂಡಲ ತೂಕ ಅಂದಿತ್ತ ಗಿಡೇಟು ಉಂಡು. ಅವೇನು ತೂಕ ಒಂಜಿ ಪರಬಾರ್ದು ತೂಕ ಅಂದ್ ಕಣದ ಪಾರ್ನ ಒಂಜಿ ಚಾನ್ಸ್ ಪಾರ್ಜಿಂದ ಏರಲಂಜಿ ದಪ್ಪನಾಗಲಿ ಐತನ ಏರ್ಲೆ ಸಾಂಗುನಾಗಲಿ ಇತ್ತನ ಫ್ರೀ ಇಲ್ಲ ಕೊರ್ಪ ಪಾರ್ನ ಒಂಜಿ ಗಿಡ ಪುನ ಅವು ಒಂಜಿ ಹವ್ಯಾಸ ಆತಂಡೆ. ಆ ಏರು ಒಂಜಿ ಗಿಡೇಟ್ ಇತ್ತಂಡ ಐಟ್ ಒಂಜಿ ಖುಷಿ ಬೇತೆ. ಆ ಒಲ್ತು ಬೋದು ಬತ್ತಲ್ ಅಟ ಅಚ್ಚಿ ಬೋಡು ಅಂದ್ ಏರು ಒಂಜಿ ಬಿಟ್ರೆ ಬುಡ್ಚಿನ ಬುಡ್ತನ್ನಲ ಪಿರ ಬೋಡುಂದ ಅವು ಬೊಕ್ಕ ನಿದ್ರೆ ಎಲ್ಲ ಬರುಜಿ ಸರಿ ಪಂಡ ಏರು ಇಜ್ಜಿ ಹಾಕಿದೆ.
ಅವು ಒಂಜಿ ದಾಲನ ಅವು ಎಲ್ಲಿರ್ದೆ ಬೈದನ ಅಂಚಿನ ಮೆಂಟಾಲಿಟಿ ಕೆಲವು ಎರುತಾಗಲೇ ಪೂರ ಅಂಚೆನೆ ಏತೋ ಬೊಡ್ಚಿಂದು ಉತ್ತಲ್ಲ ಪಿರ ದೆತೊಂದು ಪಿರ ಪುದರ್ ಮಲ್ನಾಗ್ಲ ಉಲ್ಲೇರು ಬೊಕ್ಕ ಬೊಡ್ಚಿಂದು ಉತ್ತಾದನಾಗಲ ಉಲ್ಲೇರು.
ಅಂಚ ಪದವ ಕರ್ನಾಟಕದಕ್ಲೆ
ಕೂಡ ಪಿರ ಎಂಟ್ರಿ ಆದ್ ಒಂಜಿ ಬಂಟ್ವಾಳ ಮೆಡ್ಲ್ ಆತೆರ್ ಬಾರಿ ಖುಷಿ ಅವು. ಅಂದ್ ನಾನು ಬರ್ಪಿ ವರ್ಷ ಅದಲ್ಲ ಫೈಟ್ ಮಲ್ಪುಂಡು ಎರ್ದಲ ಆತ್ ಸುಲಭದ ಇರುವತ್ತೆ ಸಬ್ ಜೂನಿಯರ್ ಪೂರ ಮೆಡ್ಲ್ ಆತನೇರು.
ಬಳ್ಳದಲ್ಲಿ. ಬಳ್ಳದಲ್ಲಿ ಬೆಳುವಾಯಿ.
ಹೈಯೆಸ್ಟ್ ಮೆಡ್ಲ್ ಅಂದ್.
ಬೊಳ್ಳೆಲ್ಲ ಪಾಂತೆಲ್ಲ ಬೊಕೊಂಜಿ ಮುರಣಿ.
ಸೈತನ ಚೀಂಕ್ರೆ.
ಬೊಳ್ಳೆ ಬೊಕ್ಕ ಪಾಂತೆ.
ಬೊಳ್ಳೆ ಹೈಯೆಸ್ಟ್ ಮೆಡಲ್ ಬಂದ ಬೊಲ್ಲೆ ಬಣ್ಣ ಒಮ್ಮೆ ಕಾಳು ಪಾಂಡ್ರ ಹಿಡ್ದು ತೊನ್ನಿಯರು ಬೊಕ್ಕೊಂಜಿ ಅವೆ ಕನ್ನಡತಿ ಎರಡು ತೊನ್ನಿಯರು.
ಹೈಯೆಸ್ಟ್ ಮೆಡಲ್. ಪಾಂತ್.
ಜೂನಿಯರ್ ದಿರಕ್ಕೆ ಒಂಜೇ ದಿನ ಒಟ್ಟು ಬಲ್ಲಡಿ ಗಿಡ ಹೊಡೆದ ಒಮ್ಮೆದ್ರೆ ತೊನ್ನಿ ಒಂಜಿಯರು ಅರೆ ಬಾರಿ ಪುದಾರ್ ಕಾಣತ್ತಂದೆ. ಇಂಚ ಪದ 4 ವರ್ಷ ಬತ್ತನ ಬೆಳವಾಯ್ದಾರೆ ನಮ್ಮ ಕೌಶಿಕ್ ದಿನಕರ್ ಶೆಟ್ರೆ ಆಂಡ್ಲ ಕಂಬಳಡ್ ಎಡೆ ಡೇರುನು ಕಟ್ಟದೈಟ್ ಪ್ರೈಸ್ ಹಾಕೊಂಡು.
ಕುತ್ತಿಗೆ ಗೊತ್ತು. ಎ ಬಿ ಮಲ್ಪೇರ್.
ಎ ಬಿ ಮೆಡ್ಲ್ ಆಪುಂಡು, ಎ ಬಿ ಮೆಡ್ಲ್ ಆತನ.
ಸಿ ಮಲ್ಪನಲ್ಲಿ ಚಾನ್ಸ್.
Chance ಪನ. ಆ ಎರ್ಲೇನ ಪೊರ್ಲುಡು ಸಾಂಗ್ ಬ್ರಿಜೇಶ್ನ ನೆಟ್ ಐನ್ ಬಾರಿ ಪೊರ್ಲುಡು ಜೋಸ್ತಿ ಕತೆ ಹೊಂದಾಣಿಕೆ ಎರ್ಲೇನ ಮಲ್ತೊಂದುಲ್ಲೆರ್. ಗಿಡ ಪುನಃ ಎಲ್ಲ ಅಂಚೆನೆ ನಮ್ಮ ಮಂಗಲ್ಪಾಡಿ ರಕ್ಷಿತ್ ಶೆಟ್ಟಿ ಐನ ಪೊರ್ಲುಡು ಗಿಡದ ಬೊಕ ಬಹುಮಾನ.
ಸುದರ್ಶನ ಗಿಡ ಏರು.
ಕಾವೂರು ದೋಟ ಸುದರ್ಶನ್ ಗಿಡ ಅಂದ್ರೆ ಲೆಫ್ಟ್ ಅದು ಗಿಡ ಮುನ ಎಲ್ಲ ಪೊರ್ಲು ಫ್ರೆಂಚ್ ಎಡ್ಡೆ ಪಾರ್ವ ಬೊಕ್ಕ ನೆಕ್ ಟು ನೆಕ್ ಫೈಟ್ ಅನ್ ಅನ್ ಮಾಳ ಕಲ್ಲೇರಿ ಭಾರತ್ ಶೆಟ್ರ್ಲಾಗ್ಲೆಲ್ಲ ಮುಟ ಮುಟ.
ಉಮನಟ್ಟದ ಚಿನ್ನ.
ಉಮನಟದ ಚಿನ್ನ. ಆ ಉಮನಟದ ಚಿನ್ನ ಅಂದ್ರೆ ನಮ್ಮ ಇಲ್ಲಲ್ ಕಂಡದ ಬಲ್ಲುಗು ಗಿಡ ರಾಬಜಿತ್ ಮರ್ನ ಐಕ್ ಮರ ಸುಂದು ಇನ್ ನಮ್ಮ ಐಕ್ ನನ್ನ ಅಣ್ಣನ ಮಗನ ಒಂಜಿ ಜೊತೆ ಮಲ್ತದು ಇರುವ ದಿನ ಇನ್ನು ದತ್ತದು.
ಮೂಲೆ ನಮ್ಮ.
ನಮ್ಮ ಇಲ್ಲಲೇ ಕಿದೆಟ ಇನ್ನು ಸಾಂಕದ 2 ತಿಂಗಳು ನಮ್ಮ ಅಲ್ಪ ಆಯ್ತು ಐನ್ ಸಾಂಕದ ಒಂಜಿ ಮರ ತಯಾರು ಒಂಜಿ ಸಾಟ್ ಮಲ್ತ್ ಕೋರಿ ಐಟ್ ಮೆಡ್ಲಾಂಡ್.
12 ಪ್ರೈಸ್ ಮಲ್ತೆ.
12 ಪ್ರೈಸ್ ಮಲ್ತದೆ. ಅವು ಕೆಲವು ಇರ್ತ ಕೆಲವು ಗುಣ ಇಪ್ಪುಂಡು. ಅವ ಒರ ಮರ ಸುಂದಂಡ ಕೆಲವು ಕೇನುಜ ಜೆತ್ತು ಪಿರೆಡುವ ಬೈಡ್ ಬರಿಟ್ ಪತ್ತೊಮ್ಮನಾಗ ತಾಡುವ. ಅವ ಇಂಜಿ ದೇರ್ದ ಇಂಚ ಮಲ್ಪೊಡು ಮನ್ನೊಂಜಿ ಐಡಿಯಾ ಕೂರ್ದ ಇಂಜಿ ಇರ್ತ ಮರಸೊಂದು ಕೊರತು ಕೊಡ್ತಾಗ್ಲೆ.
ಪೋಯಿ ಸರ್ತಿದ ನೆಟ್ ಕುದಿಟ್ಟ ಒಂಜಿ ಪ್ರಾಯೋಗಿಕ ಮಲ್ತಾನ ಬುಡ್ಪುನಲ್ಪ ಆ ಓಡೆ ಮುಟ್ಟ ಬರ್ತೇನೆ ಸರ್ ದಾಯ್ತಾಂಡ ಆಯ್ತಾ?
ಆ ಸೆನ್ಸರ್ ಇನ್ನು ಟೈಮರ್ ಪೂರ ಮಂತ ಟೈಮರ್ ಮಲ್ತದ ಅವು ಐಟ್ ಕೌಂಟ್ ಡೌನ್ ಸಮೇತ ಪಾಡ್ಯ. ಒಂಜಿ ಪ್ರಾಬ್ಲಮ್ ಏನ ಪಂಡ ಅಲ್ಪ ಗಂತಡ್ ಬತ್ತನ ಏರುನು ದುಂಬು ಫೌಲ್ ಉಂಡು ಪೆಜ್ಜುನ ಬೋಡು ಒರಿ ರೆಫ್ರಿ. ಈತ ಅವು ಸೆನ್ಸರ್ ಆನಗ ಒರಿ ಹೂವ ದುಂಬುಡ್ದು ಬುಡಿಯರ ಒರಿ ಪಿರಾಡ್ದು ಬುಡಿಯರ ಅವಾಗಲ್ನ ಸ್ಪರ್ಧೆಗೆ ತೊಂದರೆ ಆಪುಂಡು. ಆ ಇರುತ ಟೈಮರ್ ಈ ಇರುತ ಟೈಮರ್ ತೂದು ಬುಡ್ಕ ಪಂಡ ಕೆಲವು ನೆಕ್ ಟು ನೆಕ್ ಫೈಟ್ ಎರುಟು ಎರು ತೂದು ಫಾರ್ನ ಎರ್ಲು ಆ ಸ್ಪರ್ಧೆಲಿಗೆ ತೊಂದರೆ ಆಪುಂಡು. ಇಜಿನ ರಡ್ಡ್ ಕರೆಕ್ಟ್ ರಡ್ಡ್ ಏರು ಟೈಮರ್ನ ತೂದು ರಿಸಲ್ಟ್ ಕೂರೋಲಿ. ಅಂಡ ಈ ಸ್ಪರ್ಧೆ ಜೋಡುಕರೆ ಮಲ್ದನೈತ ಉದ್ದೇಶನೇ ತಪ್ಪುಂಡು.
ಉದ್ದೇಶನೇ
ఒక 10 ಮಿನಿಟ್ ಕೊರ್ನ್ಯೈನ್ ಮೊನ್ನ ಕೊಡಂಗೆದ ಕಂಬ್ಲಾಡ್ ಪ್ರಾರಂಭದ ಕೊಡಂಗೆದ ಕಂಬ್ಲಾಡ್ ಬಾರಿ ಅನುಷ್ಠಾನ ಕಾಣತ ಬಾರಿ ಪೊರ್ಲಾಂಡೆ. ಆಂಡ ಐಟ್ ಒಂಜಿ ನಾಲ್ ಜೊತೆ ಸಾರ್ಲ ಮಾತ್ರ ಲೇಟ್ ಆಯ್ತು. ಬೊಕ್ಕದ ಕಂಬ್ಲಾಡ್ ಕೂಡ ಬೇತೆ ಕಂಬಳ ಲೇಟ್ ಆಯ ಮಾಂತ ಇರ್ಲೇನಲ್ಲ. ನಾನೇ ದಿನಟ್ಟು ಒಂಜಿ ನಾಲ್ ಪಾಲ್ದಾಗ್ಲ ಲೇಟ್ ಆಯ್ತು. ಅಗ್ಲೇನ್ ಲೆತ್ತದ ಪಂಡ ನಿಗಿಲ್ನ ಇಂಚ ಲೇಟ್ ಆವೊಂದು ಆಂಡ್ಲ ಇನ್ನು ಕಂಟ್ರೋಲ್ ಪರ ಅವು ನಾಲ್ ಪಾಲ್ದಾಗ್ಲಿ ಏರು ನಮ್ಮ ಪನ್ನ ಇರ್ಲ ಅಗ್ಲೇಗ ಐತೆ ಗೊತ್ತು ನೀರು ತಡ ಮಲ್ದೇರು.
ಆಗಲ ಐನ್ ಸರಿಯಾದ ಬತ್ತೇರ್ಟ ಎಡ್ಡೆ. ಅವು ಮಲ್ಪುನ ಪ್ರಯತ್ನ ಮಲ್ಪುಲ್ ನಮ್ಮ ಅಣ್ಣ ಐನ್ ಅನುಷ್ಠಾನ ಕೊಂಡ ಉನ್ನೊಂಜಿ ಸಮಸ್ಯೆ. ಫೌಲುನ್ ಪತ್ತರ ಬೇತೆ ರೆಫ್ರಿ ಬೋಡು. ಈ ರೆಫ್ರಿನಾಗ ಆ ಫೌಲ್ ಪತ್ತರ ರೆಡಿ ಇಜ್ಜೆ. ಏನ ಮಾತ ಕಂಬಳಗ್ ಪೋಪುನಾಗ ಈ ರೆಫ್ರಿನಾಗ ನೆಕ್ಕಿ ಅಡ್ಜಸ್ಟ್ ಆತೇರು. ಆ ಏತ್ ಬಿಟ್ಟು ಫ್ಲಾಗ್ ದೆಪ್ಪೇನು ಮೊಗಲೇ ಗೊತ್ತುಂಡು. ಅಂಚ ನೆಕ್ಸ್ಟ್ ಇಯರ್ ದ ಗಾಣ ಆ ಸೆನ್ಸಾರ್ the timings the ಒಟ್ಟುಗು ಪಿರ ಒಂಜಿ ಉಜಿರೆ SDM the engineering college ಒಂಜಿ ಟೆಕ್ನಿಕಲ್ ನಾಡೊಂದುಲ್ಲೆರ್. ಬೊಕ್ಕ ಮಣಿಪಾಲದ ಇಂಜಿನಿಯರ್ ನಗಲಿಡ ಪಾತೆರ್ದೇರಂದು ಪಂಡೆ ನಮ್ಮ ನಂದಳಿಕೆ ಶ್ರೀಕಾಂತ್ ಭಟ್ರು. ಅವು ಮಾತ ಅನುಷ್ಠಾನ ಕಣ ಕೊಣಾರಂತೆ ಬಂಗಾವ್ ಕೊಣತಿ ಬೊಕ್ಕ ಸಕ್ಸಸ್ ಆಪುಂಡು. ದೈ ಇನಿ ದುಂಬು ಲೆಗ್ ಫಿನಿಶ್ ತೂವೊಂದಿತ್ತ. ಲೆಗ್ ಫಿನಿಶ್ ತೂವನಗ ಅವು ಮಂಜೊಟ್ಟು ಕೆಲವು ತಾರ್ನ ಮಂಜೊಟ್ಟೆ ಇತ್ತಂದು. ಒಂಜಿರ್ದ ಕಾರ್ ಬೊಕ್ಕಲ ತಿರ್ತು ಪೋಂದಿಪ್ಪುಂಡು. ಅವು ಬಾರಿ ಬಂಗ ಆಂಡ್. ಇನಿ ಸೆನ್ಸಾರ್ ಫಿನಿಶಿಂಗ್ ಡೇ ಇನ್ನೊಂದು ಇರುತ್ತೆ ಮೋನೆನಿ ಬರು.
Part of the
part of the body ಮೋನೆ ಸುರುಪರು. ಆ ಮೋನೆ ಹೋದಿಕ್ಕು ಐಟ್ಲ 0-1 ರಿಸಲ್ಟ್ ಕೊರ್ರ. ಅಣ್ಣ ಇನ್ನು ಒತ್ತೋನಾರ ನಮನ ಏರ್ತಗಲ್ ರೆಡಿ ಬೊಕ 0-3ಗೆ ಮುಟ ಒಂಜಿ ಜಜ್ಮೆಂಟ್ ದೀಕ ಅಂದಿದ್ದ ದೀತಂಡೆ. 0-2 ಎಲ್ಲ ರಿಸಲ್ಟ್ ತಿಕ್ಕೊಂಡು, ಬಟ್ ಐಕ್ ಜಜ್ಮೆಂಟ್ ಈಕ್ವಲ್ ಮನ್ನ ಕನ್ಸಿಡರ್ ಮಲ್ಪೊಡು ಮಾಂತೇರ್ನ ಅಭಿಪ್ರಾಯ. ಬಟ್ ಅವೇನು 0-2 ಕೊರ್ಬಂಡ್ಲ ಕೊರೊಲಿ ಮತ್ತೆ ಆಗಲ ಅಭಿಪ್ರಾಯ. 0-3 ಗಂಡ ರಿಸಲ್ಟ್, 0-2 ಗಂಡ ರಿಸಲ್ಟ್ ಇತ್ತು.
ಸಮ ಸಮ.
ಅನ್ನ ಒಂಜಿ ಕಟ್ಪಾಡಿದ ಕಂಬಳ ಅಂಚನೆ ಅವು 0-2 ಒಂಜಿ ವಿನ್ ಆತದೆ. ಸಮ ಸಮ. ನೆಕ್ಸ್ಟ್ 0-2 ಸೋತು ಅಗಲ್ನ ನಾನು ಬಣ್ಣ 0-2 ನಂಗೆ ವಿನ್ ಆತ್ರೆ ಸೆನ್ಸಾರ್ ಬಡಿಯಕ ಬೋಡಿತ್ತು ನನ್ನ ಚರ್ಚೆ ಎಲ್ಲ ಬರ್ತದೆ. ಆಂಡ ಒಂಜಿ 0-3ನೇ ಒತ್ತೊಂದಿ ಬೊಕ ಈ ವರ್ಷಕ್ಕೆ ಅವೆನ್ನೆ ಒತ್ತು ನಡಬುಂಡು. ಇರ್ನ ಉಪ್ಪಿನಂಗಡಿದ ಕಂಬಳಡ್ ಒಂಜಿ ಚರ್ಚೆ ಬರ್ತದೆ. 0-3ದ result neck to neck fight ಉಂಡು. ಕಣ್ಣಲ್ಲ ತೀರ್ತುನಾಗ ಎನ್ನೆರು ದುಮ್ಮು ಅಂಚನೆ ಮಾತ್ರ ಚರ್ಚೆ. 0-3ದ ಪಂಡ ಅವು ಕೂದಲೆಳೆ ಅಂತಾರ ಒಂಜಿ ನೂಲ್ದಾತಿ ಡಿಫರೆನ್ಸ್. ಅವೇನ್ ಈಡು ಮಲ್ತ ಇತ್ತ ಬರ್ಪಿನ ವರ್ಷದ ಈ ಸರ್ತಿದ ಮಾಂತೆರಪ್ಪ ಒಂಜಿ ಅಭಿಪ್ರಾಯ ಬತ್ತು ಚೇಂಜ್ ಮಲ್ಪುಂಡ್ಲ ಮಲ್ಪೊಲಿ, ಅವೆನ್ಲ ಕಂಟಿನ್ಯೂ ಮಲ್ಪೊಲಿ. ಅವೇನು ಕಂಟಿನ್ಯೂ ಎಡ್ಡೆ. 0-3 ವರಿ ಸೋಪುನು ಬುಡ್ಚಿ ಕೂಡೋರ ಪ್ರಯತ್ನ ಮಲ್ಪಡದ್ ಮನ್ನ ದೃಷ್ಟಿ ಎಡ್ಡೆ.
ಸರ್, ಈ ತೋರ್ತು ಪಾತಿರ ಡಿಟೈಲ್ಡ್ ಅದು. ಪಂಡ ಈ ಸರ್ತಿದ ಕಂಬಳ ಎಂಚಾಂಡ್ ಬೊಕ ಒಂಜಿ ಎರು ಎರು ಬೈ ಎರು ಪಂಡ ಬಫೆಲ ಬೈ ಬಫೆಲ ಪನ್ಲೆಕ ಮಾತ ಎರುಲ ಬಗ್ಗೆ ಎಲ್ಲ ಒಂಜಿ ಡಿಟೈಲ್ಡ್ ಆದ ಡಿಸ್ಕ್ರಿಪ್ಷನ್ ಎಂಕ್ಲ ವೀಕ್ಷಕರಿಗೆ ಕೊರಿಯರ್. ಮಸ್ತ್ ಧನ್ಯವಾದ. Thank you.
Namaste.